Division level commissioner level D G P level government ಲೆವೆಲಲ್ಲಿನೂ ಪ್ರತಿ ಸೋಷಿಯಲ್ ಮೀಡಿಯಾ ಪೋಸ್ಟ್ ನಾವು ಮಾನಿಟರ್ ಮಾಡ್ತೀವಿ ಈಗ ಇತ್ತೀಚಿನ ದಿವಸದಲ್ಲಿ past one year social media ಇಂದು ಫ್ಲೇರ್ ಅಪ್ ಆದ ಇನ್ಸಿಡೆಂಟ್ಸ್ it's almost ನಿಲ್ ಅಂತಾನೆ ಹೇಳ್ಬೋದು ಸುಮಾರು ಕೇಸಸ್ ನಾವು ಮಾಡ್ತೀವಿ ಈಗ Supreme Court Supreme Court guidelines ಅದು ಸುಮೋಟೋ ಮಾಡ್ತೀವಿ ಸುಪ್ರೀಂ ಕೋರ್ಟ್ ಹ್ಯಾಸ್ ಗೈಡೆಡ್ ನಮ್ಗೆ ಡೈರೆಕ್ಷನ್ಸ್ ಕೊಟ್ಟಿದೆ ಏನಾದ್ರು post which is damaging to public ಅಂದರೆ ನಾವು ಇನ್ನೊಬ್ಬ ಕಂಪ್ಲೇಂಟ್ಗೋಸ್ಕರ ಕಾಯ್ತಾ ಇರಬಾರ್ದು ನಾವೇ ಮಾಡಬೇಕು ಅಂತ ಅದು ನಾವು ಮಾಡ್ತಾ ಇದ್ದೀವಿ ನಮ್ಗೆ ಅದು ಫ್ಯಾಕ್ಟ್ಸ್ ಇಲ್ಲ ಬಟ್ ನೆಕ್ಸ್ಟ್ ಟೈಮ್ ಏನಾದರೂ ಮೀಟಿಂಗ್ ನಾವು ಕೊಡ್ತೀವಿ ನಾವು so we are very alert on social media ಎಲ್ಲಿ ಎಂಟೈರ್ ಕರ್ನಾಟಕ ಇಲ್ಲಿ ಎಲ್ಲಿ ಯಾವ ಮೂಲೆಯಲ್ಲಿ ಏನಾದರೂ ಕನ್ಸರ್ನ್ ತೋರಿಸಿದ್ರೆ ನಮ್ಮ ನಾಲೆಜ್ಗೆ ಬರ್ತದೆ we register a case and some action is taken on so ಅದರಲ್ಲಿ ನಾವು ಹೇಳ್ತಾ ಇದ್ವಿ ಎರಡು ಲಾಸ್ಟ್ ಈ online frauds maybe Sanjay Nagar everywhere only thing I would say online frauds once it gets registered recovery of your money is very very difficult case register ಮಾಡ್ತೀವಿ ಆಕ್ಷನ್ ಇನಿಷಿಯೇಟ್ ಮಾಡ್ತೀವಿ ಬಟ್ ಅದು ಲಾಜಿಕಲ್ ಕನ್ಕ್ಲೂಷನ್ ಹೋಗೋದು it's very very difficult because ಈ ಆನ್ಲೈನ್ ಫ್ರಾಡ್ ಈ ಫೆಡೆಕ್ಸ್ ಫ್ರಾಡ್ ಇರಲಿ ಜಾಬ್ ಫ್ರಾಡ್ ಇರಲಿ ಇವರೆಲ್ಲ ಇಲ್ಲಿ ಕೂತ್ಕೊಂಡು ಮಾಡ್ತಾ ಇಲ್ಲ ಅವರೆಲ್ಲ ಬೇರೆ ಬೇರೆ ದೇಶದಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದಾರೆ ಈಗ ತಮಗೆಲ್ಲ ಗೊತ್ತು how the money exchange ಎಲ್ಲ ಈಗೆಲ್ಲ ಆನ್ಲೈನ್ ಡಿಜಿಟಲ್ ಟ್ರಾನ್ಸಾಕ್ಷನ್ ಆಯಿತು ಆಮೇಲೆ ಕ್ರಿಪ್ಟೋ ಕರೆನ್ಸಿ ಬಂತು so within matters it gets converted into crypto currency ಅದು ಬೇರೆ ದೇಶಕ್ಕೆ ಹೋಗಿರ್ತದೆ ಸೊ ಒನ್ಲಿ ಥಿಂಗ್ ನಾನು ಹೇಳೋದೇನೆಂದರೆ don't fall to your greed ninety percent of online fraud ಆದದ್ದು ಎಲ್ಲ ನಿಮ್ಮ ಮನೆಗೆ ಯಾರೋ ಒಬ್ಬ ಫೋನ್ ಫ್ರೀಯಾಗಿ ಕಳಿಸ್ಕೊಟ್ಟಿರ್ತಾನೆ ಅದನ್ನು ಆನ್ ಮಾಡಿ ಆನ್ ಮಾಡಿ ಲಿಂಕ್ ಪ್ರೆಸ್ ಮಾಡ್ತೀರಾ ನಿಮ್ಮ ದುಡ್ಡೆಲ್ಲ ಹೋಗಿರ್ತದೆ there is nothing called free ಒಂದು ಎರಡನೇದು ನಿಮ್ಮನ್ನು ಹೆದರ್ಸಿ ತಗೊಳ್ಳೋದು ಈ ಫೆಡೆಕ್ಸ್ ಫ್ರಾಡ್ ಒಂದು ಅಂತ ತಾವೆಲ್ಲರಿಗೂ ಹೇಳಿ ತಾ ನಿಮ್ಮ ಮೇಲೆ ನಿಮ್ಗೊಂದು ಕೊರಿಯರ್ ಬಂದಿದೆ ಕೊರಿಯರಲ್ಲಿ ಡ್ರಗ್ಸ್ ಇತ್ತು ನಾವು ಬಾಂಬೆ ಪೊಲೀಸ್ ಮಾತಾಡ್ತೀವಿ ಹಂಗೆ ಹಿಂಗೆ ಅಂದರೆ ಅದೇ ಒನ್ ಒನ್ ಟು ಫೋನ್ ಮಾಡಿ ಅಥವಾ ರೋಡಲ್ಲಿರುವ ಯಾರಾದ್ರೂ ಕಾಕಿ ಪೊಲೀಸ್ನವನು ಕೇಳಿ ಅವನೇ ಹೇಳ್ತಾನೆ ಮೇಡಮ್ ಇದೆಲ್ಲ ಬಿಸಾಕಿ ಇದೆಲ್ಲ ಏನೋ ಏನೋ ತಲೆ ಕೆಡ್ಸ್ಕೊಳ್ಬೇಡ ಅಂತ ಹೇಳ್ತಾನೆ ಈ ಒಂದು ಮಾತು ಕೇಳಿಲ್ಲ ಅದಕ್ಕೆ there has been an West limits ಅಲ್ಲಿ ಉಪ್ಪಾರ್ಪೇಟ್ ಕಾಕರಪೇಟಲ್ಲಿ ಯಾರೋ ಅವರು ಒಂದು ಜಾಪನೀಸ್ ಕಂಪನಿಯಲ್ಲಿ ಸಿ ಇ ಆಗಿದ್ರು he has lost eight crore rupees and there is one uh, vice president of uh, one very big software company in Bangalore. He was he was about to get vice become vice president in four five days. ಇವರು ನಿಮ್ ಡ್ರಗ್ಸ್ ಬಂದಿದೆ ಅಂತ ಹೆದರ್ಸಿದಕ್ಕೆ ಅಯ್ಯೋ ನನ್ ನನ್ನ ಈ ವೈಸ್ ಪ್ರೆಸಿಡೆಂಟ್ ಪೋಸ್ಟ್ಗೆ ಏನಾದ್ರು ಪ್ರಾಬ್ಲಮ್ ಆಗಿಬಿಡ್ತದೆ ಅಂತ he has lost three point eight crore rupees so ಅರ್ಥ ಮಾಡ್ಕೊಳ್ಳಿ ನಾನು ಅವ್ರಿಗೆ ಅದೇ ಬೈದೆ ಒಂದು ಹೆಡ್ ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ ಕೇಳ್ಬಿಟ್ಟಿದ್ರೆ ಅವ್ನು ಹೇಳಿರ್ತಾನೆ ಸರ್ ಇದೆಲ್ಲ prank sir so cheaters are very very smart so ದಯವಿಟ್ಟು ತಾವೆಲ್ಲರೂ you have to be alert on that aspect so I think ತಮ್ದೆಲ್ಲ points broad ಆಗಿ ಇದು ಮಾಡಿದ್ದೀವಿ ಏನಪ್ಪ ಲಾಸ್ಟ್.